ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಇಡೀ ರಾಜಕೀಯ ಇತಿಹಾಸದಲ್ಲಿ, ಭಾರತ ಕರ್ನಾಟಕದ ಭಾರತ ಇತಿಹಾಸದಲ್ಲಿ, ರಾಜಕೀಯ ಒಟ್ಟ ಭಾರತದ ಇತಿಹಾಸವನ್ನು ನಾವು ತೆಗೆದು ನೋಡ್ಲಿಕ್ಕೆ ಹೋದ್ರೆ ಇಂಥ ಒಬ್ಬ ವಿಕೃತ ಕಾಮಿಯನ್ನ ಉಮೇಶ್ ರೆಡ್ಡಿಯನ್ನ ಮೀರಿಸ್ತಕ್ಕಂಥ ವಿಕೃತ ಕಾಮಿಯವನು ಅಂತ ಅಂದ್ರೆ ತಪ್ಪಾಗ್ಲಾರ್ದು. ಒಬ್ಬ ರಾಜಕಾರಣಿಯಾಗಿ, ಒಬ್ಬ ನಾಯಕನಾಗಿ, ಒಬ್ಬ ಸಂಸದನಾಗಿ ಇಂಥ ವಿಕೃತವನ್ನ ಮಾಡ್ತಾನೆ ಅಂದ್ರೆ ಈತನಿಗೆ ಯಾವ ಶಿಕ್ಷೆಯನ್ನ ಕೊಟ್ಟರು ಕೂಡ ಕಮ್ಮಿನೇ. ಈಗಂತ ನಾವ್ ಹೇಳ್ತಿಲ್ಲ, ಮಹಿಳಾ ಸಂಘಟನೆಗಳು ಹೇಳ್ತಾ ಇದ್ದಾವೆ. ಯಾವ ಉಮೇಶ್ ರೆಡ್ಡಿಗೆ ಯಾವ ಶಿಕ್ಷೆ ಕೊಡ್ತೀರಾ ಮಾರ್ರೆ, ಮೊದಲು ಇವನ್ನ ಬಂಧಿಸಿ, ಇವನ್ನೇನಾದ್ರು ಹೊರಗಡೆ ಬಿಟ್ಬಿಟ್ರೆ ವಿಕೃತವಾಗಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳ ಮಾನಹರಣವನ್ನ ಮಾಡ್ತಾನೆ ಇವನು ಅನ್ನೋ ಮಟ್ಟಕ್ಕೆ ಮಹಿಳಾ ಸಂಘಟನೆಗಳು ಇವನ ವಿರುದ್ಧ ಹೋರಾಟವನ್ನ ಆರಂಭಿಸಿದ್ದಾವೆ. ಮಹಿಳಾ ಆಯೋಗ ಅಚ್ಚರಿಯನ್ನು ವ್ಯಕ್ತಪಡಿಸ್ತಾ ಇದೆ. ಮಹಿಳಾ ಆಯೋಗ ಎಂತ ವಿಕೃತ ಕಾಮಿಮಾರರ ಇವನು ಅನ್ನೋ ತರ ಮಾತುಗಳನ್ನ ಆಡ್ತಾ ಇದೆ. ಒಂದಲ್ಲ ಎರಡಲ್ಲ, ಯಾರೊಬ್ರು ಕೂಡ ಕನ್ಸಲ್ಲೂ ನೆನ್ಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟಿಗೆ 2246 ಹೆಣ್ಣು ಮಕ್ಕಳುಗಳನ್ನ ಬಳಸ್ಕೊಂಡಿದ್ದಾನೆ. ನೋಡಿ, ಇದು ಹೇಗೆ ಅಂತಂದ್ರೆ, ಇದನ್ನ ಒಬ್ಬ ಹಾಸನದ ಪ್ರಖ್ಯಾತ ಪತ್ರಕರ್ತರು ಹೇಳ್ತಾರೆ, ಹಿರಿಯ ಪತ್ರಕರ್ತರು ಒಬ್ರು ಹೇಳ್ತಾರೆ, ನನ್ನ ಹತ್ರಕ್ಕೂ ಬಂದಿದೆ ಸ್ವಾಮಿ, ನನಗೆ ನೋಡಿ ನಿಜವಾಗ್ಲೂ ನಾಚಿಕೆ ಆಯ್ತು, ಆಶ್ಚರ್ಯ ಆಯ್ತು, ಅಸಹ್ಯ ಆಯ್ತು, ಅಸಹ್ಯ ಹುಡ್ತು ಈ ಒಂದು ವಿಡಿಯೋ ತುಣುಕುಗಳನ್ನ ನೋಡಿ ಅಂತ. 2246 ಹೆಣ್ಣು ಮಕ್ಕಳನ್ನ ಎಲ್ಲರೂ ಕೂಡ ಒಂದ್ ವೇಳೆ ಒಪ್ಪಿ ಅವರು ಇವನ ಅಂದ ಚಂದವನ್ನ ನೋಡಿ ಇವನನ್ನ ಒಪ್ಪಿ ಅವನ ಜೊತೆ ಹೋಗಿ ಮಲಗಿದ್ರೆ ಇದು ಸಮಸ್ಯೆ ಅಲ್ಲ. ಆದರೆ ಇವನು ಬಳಸ್ಕೊಂಡಿರೋದು ಹೇಗೆ? ವಿಕೃತವಾಗಿ ಅವರನ್ನ ಅನುಭವಿಸಿರ್ತಕ್ಕಂಥದ್ದು, ಬಲಾತ್ಕಾರವಾಗಿ ಎದುರಿಸಿ ಬೆದರಿಸಿ ನಿಮಗೆ ಕೆಲಸ ಮಾಡ್ಕೊಡ್ತೀನಿ ಅಂತ ಆಮಿಷವನ್ನು ತೋರಿಸಿ ತನ್ನ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು, ತನ್ನ ತಂದೆಯ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಈತ ಇಂಥ ಒಂದು ವಿಕೃತವನ್ನ ಮರೆದಿದ್ದಾನೆ. ಇಂತಹ ವಿಕೃತ ಪ್ರಪಂಚದ ಯಾವ ದೇಶಗಳಲ್ಲೂ ಕೂಡ ಯಾವ ನಾಯಕ, ಒಬ್ಬ ನಾಯಕನಾಗಿದ್ದವನು ಯಾರು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ವಿಕೃತವನ್ನ ಮರೆದಿದ್ದಾನೆ. ಇದರಿಂದ ಈಗ ಕೇವಲ ಇದು ಜಿಲ್ಲೆಯಲ್ಲಿ ಮಾತ್ರ ಸ್ಫೋಟ ಆಗ್ತಾ ಇಲ್ಲ, ಅವರ ದೇವೇಗೌಡರ ಕುಟುಂಬದಲ್ಲೂ ಕೂಡ ಇದು ಅಂತರ್ಯುದ್ಧಕ್ಕೆ ಸಾಕ್ಷಿಯಾಗಿದೆ. ಅಲ್ಲ, ಇಡೀ ಕುಟುಂಬ ನಿಜವಾಗಲೂ ಇದನ್ನ ವಿರೋಧಿಸ್ತಾ ಇದೆ. ಮೊದಲೇ ರೇವಣ್ಣ ಕುಮಾರಸ್ವಾಮಿ ಫ್ಯಾಮಿಲಿ ನಡುವೆ ಅಂತರ್ಯುದ್ಧ ನಡೀತಾನೆ ಇದೆ, ಶೀತಲ ಸಮರ ನಡೀತಾನೆ ಇದೆ ಮೊದಲಿಂದ ಕೂಡ. ಇದಾದ ನಂತರ ಅಂತೂ ಆ ಕುಮಾರಸ್ವಾಮಿ ಮತ್ತು ರೇವಣ್ಣನ ಫ್ಯಾಮಿಲಿ ನಡುವೆ ಒಂದು ಕಂದಕವೇ ನಿರ್ಮಾಣ ಆಗಿದೆ ಅಂತ ಹೇಳ್ತಾ ಇದ್ದ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಬಲ್ಲ ಮೂಲಗಳ ಪ್ರಕಾರ ಕುಮಾರಸ್ವಾಮಿ ಫ್ಯಾಮಿಲಿ ದೇವೇಗೌಡರ ಮೇಲೆ ಒತ್ತಡವನ್ನ ಹೇರ್ತಾರೆ, ಇವನಿಂದ ನಮ್ಮ ಇಡೀ ಕುಟುಂಬದ ಮಾನ ಮರ್ಯಾದೆ ಹರಾಜಾಯ್ತು, ನಾವು ತಲೆ ಎತ್ತಿ ತಿರುಗ್ಲಿಕ್ಕಾಗ್ತಾ ಇಲ್ಲ, ಹೊರಗಡೆ ಹೋಗಿ ಮಾತಾಡ್ಲಿಕ್ಕಾಗ್ತಾ ಇಲ್ಲ, ಮೀಡಿಯಾವನ್ನ ಎದುರಿಸ್ಲಿಕ್ಕಾಗ್ತಾ ಇಲ್ಲ, ಆ ಮಟ್ಟಕ್ಕೆ ನಮ್ಮ ಮಾನ ಮರ್ಯಾದೆಯನ್ನ ಬೀದಿಗಿಟ್ಟಿದ್ದಾರೆ ವಿಕೃತ ಇವನು, ಇವನನ್ನ ಮನೆ ಬಿಟ್ಟು ಓಡಿಸಿ ಅನ್ನೋ ಸ್ಥಿತಿಗೆ ತಂದಿಟ್ಟಿದ್ದಾರೆ ಅಂತ ನಿಜವಾಗ್ಲೂ ಸತ್ಯ. ಆ ಕಾರಣಕ್ಕೆ ಗುರುರಾಜ್ ಅಂಚನ್ ಅವರು ಟ್ವೀಟ್ ಮಾಡಿದ್ದಾರೆ, ದೇವೇಗೌಡರ ಇವನನ್ನ ವಿದೇಶಕ್ಕೆ ಕಳಿಸ್ಬೇಕು ಅಂತ ರೂಪಿಸಿದ್ದಾರೆ ಅಂತ. ದೇವೇಗೌಡರೇ ಇವನ್ನ ವಿದೇಶಕ್ಕೆ ಕಳಿಸ್ಬೇಕು, ನೀನ್ ವಿದೇಶಕ್ಕೆ ಹೋಗ್ಬೇಡಪ್ಪ, ಚುನಾವಣೆ ಗೆಲ್ತೀಯೋ ಸೋಲ್ತೀಯೋ ಏನಾದ್ರೂ ಹೋಗ್ಲಿ, ನೀನ್ ಮಾತ್ರ ಇಲ್ಲಿ ಇರ್ಬೇಡ, ದೇಶವನ್ನ ಬಿಡು ಅಂತ ದೇವೇಗೌಡ್ರೆ, ಸ್ವತಃ ದೇವೇಗೌಡ್ರೆ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಎಲ್ಲರ ಜೊತೆಗೆ ಇನ್ನೊಂದೇನಂದ್ರೆ, ನಿನ್ನೆ ಏನು ಮಹಿಳಾ ಆಯೋಗ ದೂರನ್ನ ಕೊಟ್ಟಿತ್ತು ಸರ್ಕಾರಕ್ಕೆ, ಇದ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ. ಅದರ ಆಧಾರದ ಮೇಲೆ ಇವತ್ತು SIT ರಚನೆ ಆಗಿದೆ. ಇವತ್ತು ಹೆಚ್ಚು ಕಮ್ಮಿ FIR ಆಗಿ ಅವನ ಮೇಲೆ ತನಿಖೆ ಆರಂಭ ಆಗ್ತದೆ ಅಂತ ಹೇಳಲಾಗ್ತಾ ಇದೆ. ನಿಜವಾಗ್ಲೂ ಇಂಥ ಒಬ್ಬ ದುರುಳ ರಾಜಕಾರಣಿಯನ್ನ, ದುಷ್ಟ ರಾಜಕಾರಣಿಯನ್ನ ನನ್ನ ಇತಿಹಾಸದಲ್ಲಿ ನೋಡ್ಲಿಲ್ಲ ನಾನೆಲ್ಲ, ಇಡೀ ನಮ್ಮ ದೇಶನೇ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಬ್ಬ ವಿಕೃತ ಕಾಮಿ ರಾಜಕಾರಣಿ ಅಂದ್ರೆ ಅದು ಪ್ರಜ್ವಲ್ ರೇವಣ್ಣ. ಇವನು ನಿಜವಾಗ್ಲೂ MP ಮಾಡಿದ್ದ ನಮ್ಮ ಜಿಲ್ಲೆಯ ಜನ ನಾವು ನಿಜವಾಗ್ಲೂ ಅಸಹ್ಯ ಪಡಬೇಕು. ಹಾಸನ ಅಂದ್ರೆ ಒಂದು ಒಳ್ಳೆ ಹೆಸರಿತ್ತು, ಈ ದೇಶಕ್ಕೆ ಪ್ರಧಾನಿಯನ್ನ ಕೊಟ್ಟಂತ ಜಿಲ್ಲೆ ಅಂತ. ಆದ್ರೆ ಇಂಥ ಒಬ್ಬ ವಿಕೃತಿಯನ್ನ, ಇಂಥ ಒಬ್ಬ ವಿಕೃತ ಕಾಮಿಯನ್ನು ಕೂಡ ದೇಶಕ್ಕೆ ಕೊಟ್ಟದ್ದು ನಮ್ಮ ಜಿಲ್ಲೆ ಅಂತ ಹೇಳ್ಕೊಳ್ಳಿಕ್ಕೆ ನಾಚಿಕೆ ಆಗುತ್ತೆ ವೀಕ್ಷಕರೇ. ಜೊತೆಗೆ ಈಗಾಗಲೇ ಪ್ರಜ್ವಲ್ ರೇವಣ್ಣ ಕದ್ದು ಹೋಗಿದ್ದಾನೆ ವಿದೇಶಕ್ಕೆ ಅಂತ ಹೇಳಲಾಗ್ತಾ ಇದೆ, ಓಡೋಗಿದ್ದಾನೆ ವಿದೇಶಕ್ಕೆ ಅಂತ. ಯಾವ ದೇಶಕ್ಕೆ ಹೋಗಿದ್ದಾನೆ? ಕೆಲವೊಂದು ಮಾಧ್ಯಮಗಳು ಜರ್ಮನಿ ಅಂತ ಹೇಳಿ, ಕೆಲವು ಜಪಾನ್ ಮತ್ತು ಬೇರೆ ಬೇರೆ ದೇಶಗಳನ್ನು ಹೇಳ್ತಾ ಇದ್ದಾವೆ. ಇನ್ನು ಸದ್ಯ ಅಲ್ಲಾದ್ರೂ ಕೂಡ ಈ ರೀತಿ ವಿಕೃತವನ್ನ ಮೆರೆದೇ ಇರಲಿ ಅವನು ಹೋದವನು. ಒಂದ್ ವೇಳೆ ವಾಪಸ್ ತರ್ಲಿಕ್ಕೆ ಅಂತೂ ಕಷ್ಟ, ಯಾಕಂದ್ರೆ ವಿದೇಶಕ್ಕೆ ಹೋದ ತಕ್ಷಣ ಅವನು ವಾಪಸ್ ಬರ್ಲಿಕ್ಕೆ, ಕರ್ಕೊಂಡ್ ಬರ್ಲಿಕ್ಕೆ ತುಂಬಾ ಕಷ್ಟ. ಯಾಕಂದ್ರೆ ಅಷ್ಟು ಸುಲಭ ಇದ್ದಿದ್ರೆ ಮಲ್ಯನಂತ ನೀರವ್ ಮೋದಿ, ನೀರಜ್ ಚೋಪ್ರಾ ಅಂತವ್ರನ್ನ ಕರ್ಕೊಂಬಂದ್ ಯಾವಾಗ್ಲೂ ಶಿಕ್ಷೆಯನ್ನು ಕೊಡ್ಬೋದಿತ್ತು. ಬಟ್ ವಿದೇಶಕ್ಕೆ ಆದಂತವ್ರನ್ನ ಮತ್ತೆ ವಾಪಸ್ ಅಲ್ಲಿ ಪೊಲೀಸ್ನವ್ರನ್ನ ಭೇಟಿಯಾಗಿ ಅದೆಲ್ಲ ದೊಡ್ಡ ಪ್ರೋಸೆಸ್. ಜೊತೆಗೆ ಇವರ ಹೊಂದಾಣಿಕೆ ರಾಜಕಾರಣದಲ್ಲಿ ಅಂತ ಒಂದು ಪ್ರೋಸೆಸ್ ನ ಮಾಡಲ್ಲ. ಅದೆಲ್ಲದರ ಜೊತೆಗೆ ಇನ್ನೊಂದೇನಂದ್ರೆ ನೋಡಿ, ತನ್ನ ತಾಯಿಯ ವಯಸ್ಸಿನ ಮಹಿಳೆಯನ್ನ ಬೀಡದೆ ಕಾಡಿದಂತವನು ಈ ಪ್ರಜ್ವಲ್ ರೇವಣ್ಣ. ಆ ವಿಡಿಯೋ ತುಂಡುಗಳು ಏನ್ ಹರಿದಾಡ್ತಾ ಇದ್ದಾವೆ, ನಿಜವಾಗ್ಲೂ ಅದನ್ನ ನೋಡ್ತಾ ಇದ್ರೆ ಯಾವ ತರ ಅದಕ್ಕೆ ರಿಯಾಕ್ಟ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಆ ಮಟ್ಟಕ್ಕೆ ವಿಕೃತವನ್ನ ಮರೆದಿರ್ತಕ್ಕಂಥ ಒಬ್ಬ ರಾಜಕಾರಣಿ, ಒಬ್ಬ ನಾಯಕ ಅಂದ್ರೆ ಅದು ಇವನೇ. ತನ್ನ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲಸಗಾರರನ್ನು ಕೂಡ ಬಿಟ್ಟಿಲ್ಲ, ಕೆಲಸಗಾರರ ಜೊತೆ ಕೂಡ ವಿಕೃತವಾಗಿ ವರ್ತಿಸಿದ್ದಾನೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಜೊತೆಗೆ ನೋಡಿ, ಈಗ ಇದರ ಮೇಲೆ ಕೆಲವೊಂದು ಆರೋಪ ಪ್ರತ್ಯಾರೋಪಗಳು ಬರ್ತಾನೆ ಇದ್ದಾವೆ. ಏನಂದ್ರೆ ಮೊನ್ನೆ ದೇವರಾಜೇಗೌಡರು ಅಂತ ಯಾರು ಹೊಳೆನರಸೀಪುರದ ಭಾರತೀಯ ಜನತಾ ಪಕ್ಷದ ಕ್ಯಾಂಡಿಡೇಟ್ ಆಗಿದ್ರು, ಅವರು ಅವೆಲ್ಲ ವೈರಲ್ ಆದ ತಕ್ಷಣ ಪ್ರೆಸ್ ಮೀಟ್ ಮಾಡ್ತಾರೆ, ನಾನು ಮಾಡ್ಲಿಲ್ಲ, ನಾನವನಲ್ಲ, ನಾನವನಲ್ಲ, ನಾನು ಇದನ್ನ ಮಾಡಿಲ್ಲ, ಕಾಂಗ್ರೆಸ್ನವ್ರು ಮಾಡವ್ರೆ ಅಂತ. ಆದ್ರೆ ಇಲ್ಲಿಗೆ 5-6 ತಿಂಗಳ ಮೊದಲೇನೆ ಅವರು ಒಂದು ಪತ್ರವನ್ನ ಬರೀತಾರೆ. ಆ ಪತ್ರದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ನನ್ನ ಪೆನ್ ಡ್ರೈವ್ ಅವನ ಮೇಲೆ ಇಂತಿಂತ ವಿಡಿಯೋಗಳಿದಾವೆ, ಇಷ್ಟು ಪೆನ್ ಡ್ರೈವ್ ಇದಾವೆ, ಒಂದ್ ವೇಳೆ ಅವ್ರನ್ನ ಏನಾದ್ರು ನೀವು ಟಿಕೆಟ್ ಕೊಟ್ರೆ ನಮಗೆ ಮಾನಹಾನಿ ಆಗುತ್ತೆ, ಅವೆಲ್ಲ ಹೊರಗಡೆ ಬರ್ತವೆ, ರಿಲೀಸ್ ಆಗ್ತವೆ ಅಂತ. ಅದಕ್ಕಿಂತ ಮೊದಲು ಪ್ರೆಸ್ ಮೀಟ್ ಮಾಡ್ತಾರೆ. ಆ ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾರೆ, ನನ್ನ ಹತ್ರ ಅವ್ರ ವಿಡಿಯೋಗಳಿದಾವೆ, ಬಿಡ್ಬೇಕಾ? ಕೇಳಿ ಬಿಡ್ತೀರಿ, ಆದ್ರೆ ಮರ್ಯಾದೆಗೋಸ್ಕರ ನಾವು ಅದನ್ನ ಬಿಡ್ತಾ ಇಲ್ಲ, ಮರ್ಯಾದೆಗೋಸ್ಕರ ಅಂತ ಇದ್ದಾನೆ ಬಿಡ್ತಾ ಇಲ್ಲ, ಬೇಕಾದ್ರೆ ಕೇಳಿ ಬಿಡ್ತೇನೆ ಅಂತ ಹೇಳ್ತಾರೆ. ಆದ್ರೆ ಇವತ್ತು ಬಂದು ಹೇಳ್ತಾರೆ ನಾನು ಅದನ್ನ ಬಿಡ್ಲಿಲ್ಲ ಅಂತ. ಅವನು ಮಾಡಿದವನು ಎಷ್ಟು ಅಪರಾಧಿಯೋ, ಅದನ್ನ ಈ ಸೆಕ್ಸ್ ಸ್ಕ್ಯಾಂಡಲ್ ಅಲ್ಲಿ ಭಾಗಿಯಾಗಿರ್ತಕ್ಕಂಥ ಈ ಪ್ರಜ್ವಲ್ ರೇವಣ್ಣ ಅಂತ ವಿಕೃತ ಕಾಮಿ ಎಷ್ಟು ಡೇಂಜರಸ್ ಈ ಸಮಾಜಕ್ಕೆ. ಇದನ್ನ, ಈ ವಿಡಿಯೋವನ್ನ ಆ ರೀತಿ ಪಬ್ಲಿಕ್ ಅಲ್ಲಿ ಮಕ್ಕಳು, ಮರಿ, ಜನ, ದೊಡ್ಡವರು, ಹೆಂಗಸರು, ಮಕ್ಕಳು ಅನ್ನೋ ಅಂದಲೇ ಯಾರು ಬೇಕು ಅವ್ರು ತಗೊಂಡೋಗಿ ಅದನ್ನ ನೋಡುವಂತೆ ಮಾಡಿದಂತ ವ್ಯಕ್ತಿಯು ಕೂಡ ಇವನಿಗಿಂತ, ಇಂಥ ವಿಕೃತ ಕಾಮಿಗಿಂತ ಕಮ್ಮಿ ಇಲ್ಲ. ಅವನಿಗೆ ಯಾವ ಶಿಕ್ಷೆ ಆಗುತ್ತೋ ಅದೇ ಶಿಕ್ಷೆಯನ್ನ ಈತನಿಗೂ ಕೊಡ್ಬೇಕಾಗ್ತದೆ. ಇವನ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿ ಯಾರು ಅದನ್ನ ಪ್ರಸಾರ ಮಾಡಿದ್ದಾರೆ ಅವನಿಗೂ ಕೂಡ ಅತ್ಯಂತ ಕಠಿಣ ಶಿಕ್ಷೆ ಆಗ್ಬೇಕು. ಯಾಕೆಂದ್ರೆ ಮತ್ತಿನ್ಯಾವ ರಾಜಕಾರಣಿಗೂ ಮತ್ತಾರಿಗೂ ಕೂಡ ಇಂತಹ ಪ್ಲಾನ್ ಬರಬಾರ್ದು. ಜೊತೆಗೆ ಇವನು ಮಾಡಿರೋದಷ್ಟೇ ಅಲ್ಲ, ವಿಕೃತವನ್ನ ಮೆರೆದಿರೋದಷ್ಟೇ ಅಲ್ಲ, ಆ ವಿಕೃತವನ್ನ ವಿಡಿಯೋ ಶೂಟ್ ಮಾಡಿರ್ತಕ್ಕಂಥದ್ದು ಇದು ನಿಜವಾಗ್ಲೂ ಎಷ್ಟು ಅಸಭ್ಯ, ಅಸಹ್ಯ. ಒಬ್ಬ ಉಮೇಶ್ ರೆಡ್ಡಿ ಕೂಡ ಈ ತರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಉಮೇಶ್ ರೆಡ್ಡಿಯನ್ನೇ ನಾವು ವಿಕೃತ ಕಾಮಿ ಅಂತ ಕರ್ತಿದ್ವಿ. ನಿಜವಾಗ್ಲೂ ವಿಕೃತ ಕಾಮಿ ಉಮೇಶ್ ರೆಡ್ಡಿ ಅಲ್ಲ, ಅವ್ರ ಅಪ್ಪ ಇವನು ಅಂತ ಹೇಳಿ ಹೋಗ್ಬೇಕಿದ್ರೆ ಉಮೇಶ್ ರೆಡ್ಡಿ ಅಂತ 100 ಜನ ಉಮೇಶ್ ರೆಡ್ಡಿಗೆ ಇವ್ರ ಒಬ್ಬ ಪ್ರಜ್ವಲ್ ರೇವಣ್ಣ ಸಮ. ಇಂಥವರಿಗೆ ನಿಜವಾಗ್ಲೂ ಶಿಕ್ಷೆ ಆಗ್ಲೇಬೇಕು. ಒಂದ್ ವೇಳೆ ದೇವೇಗೌಡರಿಗೆ ಜವಾಬ್ದಾರಿ ಇದ್ದು, ದೇವೇಗೌಡರು ದೇಶದ ಪ್ರಧಾನಮಂತ್ರಿ ಆಗಿದ್ದವರು, ಜೀವನದಲ್ಲಿ ಯಾವುದೇ ಕೆಟ್ಟ ಚಟಗಳನ್ನ ಮೈಗಂಟಿಸ್ಕೊಳ್ಳದೆ ಒಂದು ಶುದ್ಧ ರಾಜಕಾರಣವನ್ನ ಮಾಡ್ಕೊಂಡು ಬಂದಿದ್ದವರು ದೇವೇಗೌಡರು. ಅಂತ ದೇವೇಗೌಡರು ನಿಜವಾಗ್ಲೂ ಈ ದೇಶದ ಕಾನೂನಿನ ಮೇಲೆ ಗೌರವ ಇದ್ರೆ ಇಂಥ ವಿಕೃತ ಕಾಮಿಯನ್ನ ತಂದು ಕಾನೂನಿಗೆ ಒಪ್ಪಿಸ್ತಕ್ಕಂಥದ್ದು ಅವರ ಜವಾಬ್ದಾರಿ ಕೂಡ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಇವ್ರಿಗೆ ಶಿಕ್ಷೆ ಆಗ್ಬೇಕಾ ಅಥವಾ ವಿದೇಶಕ್ಕೆ ದೇವೇಗೌಡ್ರೆ ವಿದೇಶಕ್ಕೆ ಹೋಗುವಂತೆ ಸಲಹೆಯನ್ನೇ ಕೊಟ್ಟದ್ದು ಎಷ್ಟು ಸರಿ? ಇದನ್ನ ನಾವ್ ಹೇಳ್ತಿಲ್ಲ, ನಮ್ಮ ಚಾನಲ್ ಹೇಳ್ತಾ ಇಲ್ಲ, ಗುರುರಾಜ್ ಅಂಜನ್ ಅವರು ಟ್ವೀಟ್ ಮಾಡಿದ್ದಾರೆ. ರಾಜಕೀಯ ವಿಶ್ಲೇಷಕ ಗುರುರಾಜ್ ಅಂಜನ್ ಅವರು ಟ್ವೀಟ್ ಮಾಡ್ತಾರೆ. ಆ ಟ್ವಿಟರ್ ಅಲ್ಲಿ ದೇವೇಗೌಡರ ಸಲಹೆಯನ್ನ ಕೊಟ್ಟಿದ್ದಾರೆ ಪ್ರಜ್ವಲ್ ವಿದೇಶಕ್ಕೆ ಹೋಗ್ಲಿಕ್ಕೆ ಅಂತ ಹೇಳ್ತಾರೆ. ಹಾಗಾಗಿ ಇದು ನಿಜವಾಗ್ಲೂ ಎಷ್ಟು ಸರಿ, ದೇವೇಗೌಡರ ಈ ಸಲಹೆ ಎಷ್ಟು ಸರಿ? ಕಾನೂನಿನ ಕುಣಿಕೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ವಿದೇಶಕ್ಕೆ ಹೋಗಿ ನೀನು ಅಂತ ಕಳಿಸ್ಕೊಡ್ತಾರೆ ಅಂತಂದ್ರೆ ಇದು ಒಬ್ಬ ದೇಶದ ಪ್ರಧಾನಿಯಾಗಿ ಮಾಡ್ತಕ್ಕಂಥ ಕೆಲಸನ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.